ಶೌರ್ಯ ಶ್ರೀ ಧರ್ಮಸ್ಥಳ ವಿಪತ್ತು ನಿರ್ವಹಣೆ ಘಟಕದ ವತಿಯಿಂದ ಪ್ರವಾಹ ಪರಿಸ್ಥಿತಿ ಮುನ್ನೆಚ್ಚರಿಕೆ ಕ್ರಮದ ಬಗ್ಗೆ ಸೂಕ್ತ ಮಾಹಿತಿ ನೀಡುವ ಸೇವಾ ಕಾರ್ಯಕ್ರಮವನ್ನು ಮಾಡಲಾಯಿತು. ನಿಪ್ಪಾಣಿ ತಾಲೂಕಿನ ಬೇಡಕಿಹಾಳ ಗ್ರಾಮದಲ್ಲಿ ದೂದಗಂಗಾ ನದಿಯ ಪಕ್ಕದಲ್ಲಿರುವ ಬೇಡಕಿಹಾಳ ಗ್ರಾಮದ ಸಂಗಾನೆ, ನಿಂಬಾಳ್ಕರ, ಸುಬೇದಾರ, ಜಾಧವ ಮತ್ತು ಮೋಹಿತೆ ತೋಟದಲ್ಲಿ ವಾಸಿಸುತ್ತಿರುವ ಕುಟುಂಬದ ಸದಸ್ಯರನ್ನು ಭೇಟಿಯಾಗಿ ಪ್ರವಾಹ ಪರಿಸ್ಥಿತಿಯ ಮುನ್ನೆಚ್ಚರಿಕೆ ಕ್ರಮಗಳ ಕುರಿತು ಶೌರ್ಯ ಶ್ರೀ ಧರ್ಮಸ್ಥಳ ವಿಪತ್ತು ನಿರ್ವಹಣೆ ಘಟಕ ಬೇಡಕಿಹಾಳ ಚಿಕ್ಕೋಡಿ ವಿಭಾಗದ ಶೌರ್ಯ ತಾಲೂಕು ಕ್ಯಾಪ್ಟನ್ ಶ್ರೀ ಬಾಳಾಸಾಹೇಬ ಶಿಂದೆ ಇವರು ಮಾಹಿತಿ ನೀಡಿದರು.
ಧರ್ಮಸ್ಥಳ ಶ್ರೀ ಶೌರ್ಯ ವಿಪತ್ತು ನಿರ್ವಹಣಾ ಘಟಕ ಬೇಡಿಕೆಳದೆಲ್ಲ ಸ್ವಯಂ ಸೇವಕರು ನಾವಿಲ್ಲಿ ಉಪಸ್ಥಿತರಿದ್ದೇವೆ. ಪೂಜ್ಯರು, ಅದೇ ರೀತಿಯಾಗಿ ಧರ್ಮಸ್ಥಳದ ಒಂದು ಪೂಜ್ಯರು ಮಾತೋಶ್ರೀಯವರ ಒಂದು ಕೃಪಾಶೀರ್ವಾದದ ಮೇರೆಗೆ ನಾವು ಈ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ. ಈಗ ನೋಡಬೇಕಾಗಿತ್ತಂದ್ರೆ ಕಳೆದ ಮೇ ತಿಂಗಳಿನಿಂದ ಈಗ ಜೂನ್ ತಿಂಗಳಲ್ಲಿ ಸಹಿತ ಸತತವಾದಂಥ ಮಳೆ ಆಗುತ್ತಿರುವಂಥ ಒಂದು ಸಂದರ್ಭದಲ್ಲಿ ಈಗ ದೂದಗಂಗಾ ನದಿಗೆ ಪ್ರವಾಹ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿ ಆಗಿವೆ. ಆ ಸಾಧ್ಯತೆಗಳನ್ನು ನೋಡಿಕೊಂಡು ಪ್ರವಾಹ ಬರುವುದಕ್ಕಿಂತ ಪೂರ್ವದಲ್ಲಿ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನುವಂಥ ಮಾಹಿತಿಯನ್ನು ನೀಡಲು ಇವತ್ತು ನಾವಿಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಬೇಡ್ಕಿಹಾಳ್ ಗ್ರಾಮದ ಸಂಗಾಣೆ ತೋಟ, ಅದೇ ರೀತಿಯಾಗಿ ನಿಂಬಾಳ್ಕರ್ ತೋಟ ಹಾಗೂ ಜಾಧವ್ ತೋಟ, ಈ ಒಂದು ತೋಟಗಳಲ್ಲಿ, ಅದೇ ರೀತಿಯಾಗಿ ಸುಬೇದಾರ್ ತೋಟ, ಈ ತೋಟಗಳಲ್ಲಿ ನಾವು ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಳ್ಳುವ ಕುರಿತು ಇಲ್ಲಿ ಮಾಹಿತಿಯನ್ನು ನೀಡಲು ನಮ್ಮ ಶೌರ್ಯ ಘಟಕ ಬೇಡಿಕೆಗಳದೆಲ್ಲ ಸ್ವಯಂ ಸೇವಕರು ಉಪಸ್ಥಿತರಿದ್ದಾರೆ.
ಈ ಸಂದರ್ಭದಲ್ಲಿ ಕಳೆದ ವರ್ಷ ಧರ್ಮಸ್ಥಳ ಬೇಡಕಿಹಾಳ ಶೌರ್ಯ ತಂಡದ ವತಿಯಿಂದ ಸಲ್ಲಿಸಲಾದ ಸೇವೆಗಳ ಕುರಿತು ಸಂಗಾನೆ ತೋಟದ ರಹಿವಾಸಿಗಳಾದ ಶ್ರೀ ಶಂಕರಬಾಹು ಸಂಗಾನೆ ಮತ್ತು ಶ್ರೀ ಬಾಳಾಸಾಹೇಬ ಚಂದ್ರಕಾಂತ ಸಂಗಾನೆ ಇವರು ತಮ್ಮ ಅನುಭವ ಮತ್ತು ಅನಿಸಿಕೆಗಳನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಶೌರ್ಯ ಶ್ರೀ ಧರ್ಮಸ್ಥಳ ವಿಪತ್ತು ನಿರ್ವಹಣೆ ತಂಡದ ಸಕಲ ಸ್ವಯಂ ಸೇವಕರು ಸಕ್ರಿಯವಾಗಿ ಭಾಗವಹಿಸಿ ಉಪಸ್ಥಿತ ಗ್ರಾಮಸ್ಥ ನಾಗರಿಕರಿಗೆ ಪ್ರವಾಹ ಮುನ್ನೆಚ್ಚರಿಕೆಯ ಯೋಗ್ಯ ಮಾಹಿತಿ ನೀಡಿ ಸೇವೆ ಸಲ್ಲಿಸಿದರು. ಸಮಾಜ ಕಾರ್ಯ ನ್ಯೂಸ್ಗಾಗಿ ಬೇಡಕಿಹಾಳದಿಂದ ಸಂಪಾದಕರು ಸಂದೀಪ್ ಕುರುಂದವಾಡೆ.